ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ನಾನು ಮಜ್ಜಿಗೆ ಮೆಣಸಿನ್ಕಾಯಿ ಮಾಡಿ ತೋರ್ಸಾಕತ್ತೀನಿ. ಆ ಮಜ್ಜಿಗೆ ಮೆಣಸಿನ್ಕಾಯಿ ಮಾಡಾಕ ಈ ಥರ ಮೆಣಸಿನ್ಕಾಯಿ ತೊಗೋಬೇಕು. ನಾನು ತೋರಿಸ್ತಾ ಇದ್ದೆ ನೋಡ್ರಿ, ಈ ಥರ ಇರಬೇಕು ಮೆಣಸಿನ್ಕಾಯಿ. ಇದನ್ನು ಈ ಥರ ನಡುವೆ ನಾವು ಈ ಥರ ಇಡಿಗೆ ಸಹಾಯದಿಂದ ಅಥವಾ ಚಾಕುವಿಂದ ನಾವು ಕಟ್ ಮಾಡ್ಕೋಬೇಕು ನಡುವ. ಈಗ ನಾನು ಮಾಡಿ ತೋರ್ಸಾಕತ್ತಾರ ನೋಡ್ರಿ ಇಲ್ಲಿ. ಈ ಥರ ನಾವು ನಡುವ ಸೀಳ್ಕೋಬೇಕಾಗುತ್ತಾ. ಎಲ್ಲನೂ ಅದೇ ಥರ ನಾವು ಮಾಡಿಟ್ಕೋಬೇಕು. ಮೊದಲು ನಾನು ತಂದ ತಕ್ಷಣ ಮೆಣಸಿನ್ಕಾಯಿ ತೊಳೆದು ಸ್ವಚ್ಛಾಗಿ ನೀರೊಳಗೆ ತೊಳೆದು ಇಟ್ಕೊಂಡಿದ್ವು ಅವು. 2 ಕೆಜಿ ಮೆಣಸಿನ್ಕಾಯಿ ತೊಗೊಂಡೇನಿ. ಆ ಮೊಸರನ್ನ ತೊಗೊಳಕತ್ತೀನಿ. ಒಂದು 3/4 ಲೀಟ್ರ್ ಮೊಸರು ಬೇಕಾಗುತ್ತೆ ಇದಕ್ಕೆ. ಮತ್ತು ಒಂದು ಸ್ವಲ್ಪ ಹುಳಿ ಇರೋಂತಹ ಮೊಸರನ್ನ ತೊಗೊಳ್ರಿ. ಇದನ್ನು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನಾವು ಮಜ್ಜಿಗೆ ರೆಡಿ ಮಾಡ್ಕೋಬೇಕು. ಈಗ ಸ್ವಲ್ಪ ನೀರು ಮತ್ತು ಉಪ್ಪು ಹಾಕ್ಕೋಬೇಕು. ಇದಕ್ಕೆ ಏನೇನು ಹಾಕ್ಕೋಬೇಕು ಅನ್ನೋದು ಮುಂದೆ ತೋರಿಸ್ತಾ ಹೋಗ್ತೀನಿ ನಾನೀಗ. ಮೊದಲು ನಾನು ಮೊಸರನ್ನ ಹಾಕ್ಕೊಳಕತ್ತೀನಿ ಈಗ ಪಾತ್ರೆ ಒಳಗೆ. ಈ ಮಜ್ಜಿಗೆ ಮೆಣಸಿನ್ಕಾಯಿ ಊಟದಾಗ ಇದ್ರ ಇನ್ನೂ ಒಂದು ತುತ್ತು ಜಾಸ್ತಿನೇ ಹೋಗ್ತೈತಿ ಅಂತಲೇ ಹೇಳ್ಬೋದು ನೋಡ್ರಿ. ಈಗ ನೀರು ಹಾಕ್ಕೊಳಕತ್ತೀನಿ. ಹಬ್ಬ ಇದ್ದಾಗ ಈ ಥರ ಸ್ವೀಟ್ ಮಾಡಿದಾಗ ಈ ಮಜ್ಜಿಗೆ ಮೆಣಸಿನ್ಕಾಯಿ ಕರಿದು ತಿಂದ್ರೆ ಭಾಳ ರುಚಿ ಇರ್ತೈತೆ ಅಂತಲೇ ಹೇಳ್ಬೋದು. ಮತ್ತು ಸಣ್ಣವರಿಂದ ದೊಡ್ಡವ್ರವರೆಗೂ ಇಷ್ಟಪಡೋಂತಹ ಈ ಮಜ್ಜಿಗೆ ಮೆಣಸಿನ್ಕಾಯಿ ನನ್ನ ಮಗುಗೂ ಭಾಳ ಇಷ್ಟ. ಅವನು ಡೈಲಿ ತಿಂತಾನ, ಅಷ್ಟು ಇಷ್ಟಪಡ್ತಾನ. ಡೈಲಿ ತಿನ್ನಬಾರ್ದು, ಆದ್ರೆ ಭಾಳ ಇಷ್ಟಪಟ್ಟು ಕೇಳ್ತಿರ್ತಾನ ಡೈಲಿ. ಹಿಂಗಾಗಿ ಮತ್ತು ಖಾರ ಅತಿನೂ ಇರಬಾರ್ದು ಮೆಣಸಿನ್ಕಾಯಿ, ಅಂಥವು ಇರಬೇಕು. ಮೀಡಿಯಮ್ ಖಾರ ಇರೋಂತಹ ಮೆಣಸಿನ್ಕಾಯಿ ತೊಗೋಬೇಕಾಗುತ್ತೆ ಈ ಮಜ್ಜಿಗೆ ಮೆಣಸಿನ್ಕಾಯಿಗೆ. ಚಲೋತ್ನಾಗಿ ಇದನ್ನು ಮಜ್ಜಿಗೆ ಮಾಡ್ಕೋಬೇಕು ನೀರು ಹಾಕ್ಕೊಂಡು. ಅತಿ ನೀರನ್ನು ಇರಬಾರ್ದು ಮಜ್ಜಿಗೆ, ಅತಿ ಗಟ್ಟಿನೂ ಇರಬಾರ್ದು, ಒಂದು ಹದಕ್ಕಿರಬೇಕು ಕರೆಕ್ಟಾಗಿ. ಮತ್ತು ಉಪ್ಪು ನೋಡ್ಕೊಂಡು ಹಾಕ್ಕೊಳ್ರಿ. ಈಗ ನಾನು ತೋರಿಸ್ತಾ ಇದ್ದೇನೆ ನೋಡ್ರಿ. ಈಗ ಒಂದು ಹಿಡಿಯಷ್ಟು ಈಗ ಉಪ್ಪನ್ನ ಹಾಕ್ಕೊಳಕತ್ತೀನಿ ನಾನು. ಇದನ್ನು ಭಾಳ ಥರ ಮಜ್ಜಿಗೆ ಮೆಣಸಿನ್ಕಾಯಿ ಮಾಡ್ತಾರೆ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ಅಂತಲೇ ಹೇಳ್ಬೋದು. ನಾವು ಯಾವ ಥರ ಮಾಡಕತ್ತೀವಿ ಸಿಂಪಲ್ಲಾಗಿ ಅನ್ನೋದನ್ನು ತೋರಿಸ್ತಾ ಇದ್ದೇನೆ ನಾನು. ಚಲೋತ್ನಾಗಿ ಉಪ್ಪು ಹಾಕ್ಕೊಂಡಾದ್ಮೇಲೂ ನಾವು ಈ ಥರ ಕಡಿಬೇಕಾಗುತ್ತೆ. ಯಾಕಂತಂದರೆ ಎಲ್ಲನೂ ಉಪ್ಪು ಒಂದೇ ಕಡೆ ಇರದೆ ಎಲ್ಲ ಕಡೆ ಆಗಲಿ ಅಂತ ಹೇಳಿ ಕರೆಕ್ಟಾಗಿ ಈ ಥರ ನಾವು ಮಜ್ಜಿಗೆನ ರೆಡಿ ಮಾಡಿಕೊಂಡು ಇಟ್ಕೊಂಡಾದ್ಮೇಲೆ ಇದಕ್ಕೆ ಏನೇನು ಹಾಕ್ಕೋಬೇಕು ಅನ್ನೋದನ್ನು ಕೂಡ ನಾನು ಹೇಳ್ತಾ ಹೋಗ್ತೀನಿ. ಹಿಂಗನ ಹಾಕ್ಕೋಬೇಕು, ಸ್ವಲ್ಪ ಹಿಂಗೆ ಹಾಕ್ಕೊಳ್ರಿ. ಹಿಂಗೆ ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ರುಚಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಹಿಂಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈಗ ಮೆಣಸಿನ್ಕಾಯಿ ಅದಾವಲ್ಲ ಕೊರಿದಿಟ್ಕೊಂಡಿದ್ವಿ, ಆ ಮೆಣಸಿನ್ಕಾಯಿ ಈ ಮಜ್ಜಿಗೆ ಒಳಗೆ ಎದ್ದಿ ನಾವು ಇದನ್ನು ಹಂಗೆ ಬಿಡಬೇಕು.
ನೋಡ್ರಿ, ಇನ್ನೊಂದು ಸ್ವಲ್ಪ ಮೆಣಸಿನ್ಕಾಯಿನ ಒಂದು ಸ್ವಲ್ಪ ದೊಡ್ಡ ಪಾತ್ರೆ ತೊಗೊಳ್ರಿ. ನಾನು ದೊಡ್ಡ ಪಾತ್ರೆ ತೊಗೊಂಡಿಲ್ಲ, ನೀವು ದೊಡ್ಡ ಪಾತ್ರೆ ಒಳಗನ ಹಾಕ್ಕೊಳ್ರಿ. ಈ ಥರ ನಾವು ನೋಡ್ರಿ ಮಜ್ಜಿಗೆ ಒಳಗೆ ಈ ಮೆಣಸಿನ್ಕಾಯಿ ಇಟ್ಟು ಒಂದು ದಿನ ಆದಮೇಲೆ ನಾವು ಮರುದಿನ ನಾನು ತೋರಿಸ್ತೀನಿ. ಇದನ್ನು ಒಣಗಿ ಹಾಕಿ ಬರ್ಬೇಕು ಬಿಸಿಲೊಳಗೆ. ಬಹಳಷ್ಟು ಬಿಸಿಲಿರಬೇಕು ಇದನ್ನು ಮಾಡುವಾಗ. ಅವಾಗ ಮಾಡಿದ್ರೆ ಮಾತ್ರ ಚೆನ್ನಾಗಿರ್ತಾವೆ, ಇಲ್ಲಾಂದ್ರೆ ಹಾಳಾಗಿ ಹೋಗ್ತಾವು. ಇದನ್ನು ಒಂದು ಮೇಲೆ ಒಂದು ಪ್ಲೇಟ್ ಮುಚ್ಚಿ ನಾವು ಇಟ್ಟು ಮರುದಿನ ಮಾರ್ನಿಂಗ್ ನಾವು ಬಿಸಿಲು ಬಂದಾಗ ನಾವು ಮೇಲ್ಗಡೆ ಟೆರಸ್ ಅಥವಾ ಹೊರಗಡೆ ನಾವು ಬಿಸಿಲಿರೋಂಥ ಜಾಗದಾಗ ನಾವು ಇದನ್ನು ಒಣಗಿ ಹಾಕಬೇಕು. ಮೊದಲು ನಾವು ಇದನ್ನು ನೋಡ್ರಿ ಸೋಸಿ ತೆಗಿಬೇಕು. ಮಾರನೇ ದಿನ ಇದು ಮಾರ್ನಿಂಗು ಮಜ್ಜಿಗೆನ ನಾನು ಅದ್ರೊಳಗನ ಡಬರಿ ಒಳಗೆ ಬಿಟ್ಟು ಮೆಣಸಿನ್ಕಾಯಿ ಮಾತ್ರ ಇವನ್ನ ತೆಗೆದು ಮತ್ತು ನಾವು ಒಣಗಾಕೆ ಹಾಕಬೇಕು. ಮತ್ತು ಸಾಯಂಕಾಲ ತಂದು ಇಟ್ಕೊಂಡು ಮತ್ತು ಮಜ್ಜಿಗೆ ಒಳಗೆ ನೆನೆಸಿ ಮತ್ತು ಅದ್ರ ಮರುದಿನ ನಾವು ಒಣಗಿ ಹಾಕಬೇಕು. ಹಿಂಗೆ ನಾವು 3 ದಿನ ಕಂಟಿನ್ಯೂಸ್ಲಿ ಮಾಡಬೇಕು. ಈಗ ನೋಡ್ರಿ, ಈಗ ನಾನು ಬಿಸಿಲೊಳಗೆ ಒಣಗಾಕ ಹಾಕಕ್ಕಂತ ಬಂದೇನಿ ಟೆರಸ್ ಮೇಲೆ. ಈ ಥರ ನಾವು 3 ದಿನ ಮಾಡಬೇಕಾಗುತ್ತಾ. ಮಜ್ಜಿಗೆ ಎಲ್ಲ ಇದು ಮೆಣಸಿನ್ಕಾಯಿ ಈ ಹೀರ್ಕೋಬೇಕು. ಈಗ ನೋಡ್ರಿ ಇಷ್ಟು ಮಜ್ಜಿಗೆ ಉಳ್ದೈತಿ. ಇದನ್ನು ಇಟ್ಕೊಂಡು ಮತ್ತು ಮರುದಿನ ಇದನ್ನು ಈ ಒಣಗಿರ್ತಾವಲ್ಲ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಒಣಗಿರ್ತಾವೆ, ಅವನ್ನ ಮತ್ತೆ ತಂದು ಡಬ್ರಿ ಒಳಗನ ಎದ್ದಿ ಬಿಸಿಲೊಳಗೆ ಒಣಗಿ ಹಾಕಬೇಕು. ಇದೇ ಥರ 3 ದಿನ ಮಾಡಿ ಚಲೋತ್ನಾಗ ಇವು ಕಲರ್ ನೋಡ್ರಿ ಹಸುರದವು, ಇವು ಎಲ್ಲ ವೈಟ್ ಆಗ್ತಾವು ಒಣಗಿದ ಮೇಲೆ. ಚಲೋತ್ನಾಗಿ ಒಣಗಿಸಾದ್ಮೇಲೆ ಇವನ್ನ ಯೂಸ್ ಮಾಡ್ಕೋಬೋದು. ಒಂದು ವರ್ಷದವರೆಗೂ ನಾವು ಇಟ್ಕೊಂಡು ಇವನ್ನ ತಿನ್ಬೋದು, ಭಾಳ ಮಸ್ತ್ ಇರ್ತಾವು. 2 kg ಅಷ್ಟು ನಾನು ಮಾಡಿ ತೋರಿಸ್ತಾ ಇದ್ದೀನಿ ಇವತ್ತು. ಈಗ ನೋಡ್ಬೋದು ನಾನು ಒಣಗಿ ಹಾಕೀನಿ, ಬಿಸಿಲು ಚಲೋ ಇತ್ತು. ಹಿಂಗಾಗಿ ಆಮೇಲೆ ನೋಡ್ರಿ 3 ದಿನ ಆಗಿಂದ ಈ ಥರ ಮೆಣಸಿನ್ಕಾಯಿ ಕಲರ್ ಚೇಂಜ್ ಆಗ್ತೈತಿ ಮತ್ತು ಗರಿ ಗರಿ ಆಗಿರ್ತಾವು. ಎಣ್ಣೆ ಕಾಯಾಕಿಟ್ಟೇನಿ, ಯಾವ ಥರ ಆಗ್ತಾವೆ ಅನ್ನೋದು ನಿಮಗೆ ತೋರ್ಸಾಕಂತ ಹೇಳಿ. ಚಲೋತ್ನಾಗಿ ಎಣ್ಣೆ ಕಾಸಾದ್ಮೇಲೆ
ಮೆಣಸಿನ್ಕಾಯಿನ ಅವಾಗ ಹಾಕ್ಕೊಂಡು ಈ ಥರ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡು ತೆಗೆದಿಟ್ಕೊಂಡು ನಾವು ಊಟದಾಗ ಬಳಸ್ಕೋಬೋದು. ಈ ಥರ ಒಮ್ಮೆ ನೀವು ಮಾಡಿಕೊಂಡು ನೋಡಿರಿ. ಈಗ ಬೇಸಿಗೆ ಐತಿ, ಈ ಬೇಸಿಗೆ ರಸದಾಗ ಈ ಥರ ಮಾಡಿಟ್ಕೊಂಡ್ಬಿಟ್ರೆ ಆ ವರ್ಷ ಪೂರ್ತಿ ನಾವು ತಿನ್ಬೋದು. ಹಬ್ಬ ಇದ್ದಾಗ ಸ್ವೀಟ್ ಮಾಡಿದಾಗ ಭಾಳ ಮಸ್ತ್ ಇರ್ತಾವೆ ಅನ್ನ ಸಾರು ಜೋಡಿ. ಒಂದು ಸಾರಿ ಮಾಡಿ ಏನಿಸ್ತು ಅಂತ ಕಮೆಂಟ್ ಒಳಗೆ ತಿಳಿಸ್ರಿ. ಮತ್ತೆ ಮುಂದಿನ ವೀಡಿಯೋದಾಗ ಭೇಟಿ ಆಗ್ತೀನಿ. ನಮಸ್ಕಾರ.